Himachal Pradesh ದಲ್ಲಿ ಮತ್ತೊಂದು ಘೋರ ಮಳೆ ದುರಂತವಾಗಿದೆ. ಖಾಸಗಿ ಬಸ್ ಮೇಲೆ ಗುಡ್ಡ ಕುಸಿತ ಆಗ್ಬಿಟ್ಟಿದೆ. ಹತ್ತು ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ. ಇಲ್ಲಿ ಸುಮಾರು ಇಪ್ಪತ್ತು ಪ್ರಯಾಣಿಕರು ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಶಂಕೆ ಇದೆ. ಬಸ್ನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಪ್ರಯಾಣ ಮಾಡ್ತಾ ಇದ್ರು. ರಕ್ಷಣಾ ಕಾರ್ಯಾಚರಣೆ ಸಾಗಿದ್ದು ಗಾಯಾಳುಗಳು ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಬಿಲಾಸ್ಪುರ ಜಿಲ್ಲೆ ಭಾರತಿ ಬಳಿಯ ಭಾಲು ಎಂಬಲ್ಲಿ ದುರ್ಘಟನೆ ಆಗಿರುವುದು. ಮಣ್ಣಿನ ಜೊತೆ ಬಂಡೆಗಳು ಬಿದ್ದಂಥ ಪರಿಣಾಮ ಬಸ್ ಸಂಪೂರ್ಣವಾಗಿ ಜಖಮ್ಮಾಗಿದೆ. ಇಲ್ಲಿ Himachal Pradesh ದಲ್ಲಿ ಮತ್ತೊಂದು ಘೋರ ಮಳೆ ದುರಂತವಾಗಿದೆ. ಖಾಸಗಿ ಬಸ್ ಮೇಲೆ ಗುಡ್ಡ ಕುಸಿತ ಆಗ್ಬಿಟ್ಟಿದೆ. ಹತ್ತು ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ. ಇಲ್ಲಿ ಸುಮಾರು ಇಪ್ಪತ್ತು ಪ್ರಯಾಣಿಕರು ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಶಂಕೆ ಇದೆ. ಬಸ್ನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಪ್ರಯಾಣ ಮಾಡ್ತಾ ಇದ್ರು. ರಕ್ಷಣಾ ಕಾರ್ಯಾಚರಣೆ ಸಾಗಿದ್ದು ಗಾಯಾಳುಗಳು ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಬಿಲಾಸ್ಪುರ ಜಿಲ್ಲೆ ಭಾರತಿ ಬಳಿಯ ಭಾಲು ಎಂಬಲ್ಲಿ ದುರ್ಘಟನೆ ಆಗಿರುವುದು. ಮಣ್ಣಿನ ಜೊತೆ ಬಂಡೆಗಳು ಬಿದ್ದಂಥ ಪರಿಣಾಮ ಬಸ್ ಸಂಪೂರ್ಣವಾಗಿ ಜಖಮ್ಮಾಗಿದೆ. ಇಲ್ಲಿ.